ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಗಾಯತ್ರಿ ನಗರದ ಊರ ಹಬ್ಬವನ್ನು ಯಶಸ್ವಿ, ಅರ್ಥಪೂರ್ಣ ಹಾಗೂ ಅದ್ಧೂರಿಯಾಗಿ ನೆರವೇರಿಸಲಾಯಿತು. 75ನೇ ವರ್ಷದ ಗಾಯತ್ರಿ ನಗರದ ಊರ ಹಬ್ಬ.
ಸರ್ ಅವರು ಹಾಗೆ ಮಾತಾಜಿ ಅಸೋಸಿಯೇಟ್ಸ್ ನ ರಾಕೇಶ್ ಹೇಳಿದರೆ ಜೋರ ಚಪ್ಪಾಳೆ ಬರಬೇಕು. ಸಮಾಜ ಸೇವಕರು ಈ ರೀತಿಯಾದಂತಹ ಕಾರ್ಯಕ್ರಮಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬಹಳಷ್ಟು ಪ್ರತಿಭೆಗಳಿಗೆ ನಿಜವಾಗ್ಲೂ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇವರಿಗೆ ಪ್ರೀತಿ. ಪ್ರೀತಿಯ ಸನ್ಮಾನವನ್ನು ಮಾಡ್ತಾರೆ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಹಳೆಯ ಏರಿಯಾ ಆಗಿರುವಂತಹ ಗಾಯತ್ರಿ ನಗರದಲ್ಲಿದ್ದೇವೆ. ಸುಮಾರು ವರ್ಷದಿಂದ ಗಾಯತ್ರಿ ನಗರದಲ್ಲಿ ಉತ್ಸವಗಳು ಜೋರಾಗಿ ವಿಜೃಂಭಣೆ ಅರ್ಥಪೂರ್ಣವಾಗಿ ನಡೀತಾ ಬರ್ತಾ ಇದೆ. ಇವತ್ತು 75ನೇ ವರ್ಷದ ಅಣ್ಣಮ್ಮ ಊರ ಹಬ್ಬ ನಡೀತಾ ಇದೆ ಗಾಯತ್ರಿ ನಗರದಲ್ಲಿ. ಇರ್ಬೋದು ಜಗದೀಶ್ ಗೌಡ್ರು ಕರ್ವೆ ಅವರು ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್.
ನಮ್ಮ ಸಮಾಜ ಸೇವಕರು ಲಕ್ಷ್ಮೀನಾರಾಯಣ್ ಅಶೋಕ್, ನಮ್ಮ ನಾಡಿನ ಜನತೆ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿ.
ನಗರದ ಊರ ಹಬ್ಬದ ಅಂಗವಾಗಿ 75 ವರ್ಷದಿಂದ ಈ ಊರ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮ ಮಾರಲ್ಲ, ನಮ್ಮ ತಂದೆ, ನಮ್ಮ ತಾತ ಅವರ ತಲೆಮಾರಿನಿಂದ 75 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. 3 ದಿನ ಕಾರ್ಯಕ್ರಮದಲ್ಲಿ 2 ದಿನ ಅನ್ನದಾನ ಕಾರ್ಯಕ್ರಮ ಹಾಗೂ ತಂಬೀಟಿನ ಆರತಿ ಹಾಗೂ ಮೆರವಣಿಗೆಯೊಂದಿಗೆ ಮುಕ್ತಾಯ ಆಗುತ್ತೆ. ಈ ಹಬ್ಬಕ್ಕೆ ಗಾಯತ್ರಿ ನಗರ ಸುತ್ತಮುತ್ತ ಊರ ಏರಿಯಾದಲ್ಲಿರೋರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಆ ರೀತಿ ಅದ್ಧೂರಿಯಾಗಿ 75ನೇ ವರ್ಷದ ಗಾಯತ್ರಿ ನಗರ ಊರ ಹಬ್ಬವನ್ನು ಈಗ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಏರಿಯಾದ ವಿಧಾನಸಭಾ ಅಶ್ವಥ್ ನಾರಾಯಣ ಅವರು ಬಂದಿದ್ದಾರೆ, ಗಿರೀಶ್ ಲಕ್ಕಣ್ಣ ಅವರು ಬಂದಿದ್ದಾರೆ ಹಾಗೂ ಸುರೇಶ್ ಗೌಡ್ರು ಅವರು ಒಬ್ಬರು ಸಮಾಜ ಸೇವಕರು ಅವರು ಬಂದಿದ್ದಾರೆ. ಸುಮಾರು ಗಣ್ಯ ವ್ಯಕ್ತಿಗಳು ನಮಗೆ ಮಾರ್ಗದರ್ಶಕರಾಗಿ, ಸಹಕಾರಾಗಿ ಹಾಗೂ ನಮ್ಮ ಪ್ರಾಮುಖ್ಯತೆ ಏನಂದರೆ ನಮ್ಮದು ಕರ್ನಾಟಕ ರಕ್ಷಣಾ ವೇದಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಪಣದಿಂದ ನಾವು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಅವರ ಸಹಕಾರದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಇವತ್ತು ಬೆಂಗಳೂರು ಕರ್ಗ ನಡೀತಾ ಇದೆ, ಏನು?
ಈ ಥ್ರೂಔಟ್ ಕರ್ನಾಟಕ ಜನನು ಶಾಂತಿ ನೆಮ್ಮದಿಯಲ್ಲಿ.
ಸೊ ಇದು ಅವರೊಂದು ಮಾತಾಗಿತ್ತು. ಏನಪ್ಪಾ ಅಂದ್ರೆ, ಈ ಒಂದು ಮಾಸದಲ್ಲಿ ಇವತ್ತು ಹನುಮ ಜಯಂತಿ, ಬೆಂಗಳೂರು ಕರಗ ನಡೀತಾ ಇದೆ. ಅದೇ ತರನೇ ಎಲ್ಲಾ ಕಡೆ ಸುಮಾರು ಊರುಗಳಲ್ಲಿ ಇವತ್ತು ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದೇ ತರನೇ ಸೊ ತುಂಬಾ ಹಳೆಯ ಏರಿಯಾ ಆಗಿರುವಂತಹ ಗಾಯತ್ರಿ ನಗರದಲ್ಲಿ ಊರ ಹಬ್ಬ ನಡೀತಾ ಇದೆ. ತುಂಬಾ ಅರ್ಥಪೂರ್ಣ, ವಿಜೃಂಭಣೆ, ಯಶಸ್ವಿಯಾಗಿ ನಡೆದಿದೆ ಅಂತಾನೆ ಹೇಳ್ಬೋದು. ಸ್ಥಳೀಯ ಮುಖಂಡರು, ನಾಯಕರುಗಳು ಮತ್ತೆ ಜನಪ್ರತಿನಿಧಿಗಳೆಲ್ಲ ಬಂದು ಈ ಒಂದು ಭಾಗವಹಿಸಿದ್ರು. ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.